ಈ ಒಂದು ಬ್ಯಾಂಕ್ಗೆ ನಾನೇ ಡೈರೆಕ್ಟರ್ ಆಗಿ ಬರ್ತೀನಿ ಅಂತ ಹೇಳಿದ್ರಿ, ಇದೆಲ್ಲ ಒಂದು ಕಡೆ ನಿಜ ಆಗುತ್ತೆ ಅಂತ ಅನಿಸ್ತಾ ಇದೆ ಸರ್?
ಖಂಡಿತವಾಗ್ಲೂ, ಯಾಕಂದರೆ ಅವರು ಭಾಳ ನನ್ನ ಮದುವೆಗಿಂತ ಮುಂಚೆನೂ ಅವರು ಬ್ಯಾಂಕ್ ಮ್ಯಾನೇಜರಾಗಿ ಕೆಲಸ ಮಾಡ್ತಿದ್ದಂತಕ್ಕಂಥದ್ದು. ಒಂದು ಕಡೆ ಭಾಳ ಸೀನಿಯರ್ ಆಫೀಸರಾಗಿ, ಸೀನಿಯರ್ ಮ್ಯಾನೇಜರಾಗಿ ಅವರು ಹುದ್ದೆಯನ್ನು ಅಲಂಕರಿಸಿದರು. ಖಂಡಿತವಾಗ್ಲೂ ಇವತ್ತು ನಮಗೆ ಒಂದು ಒಳ್ಳೆಯದಾಗಬೇಕು ಅನ್ನೋ ಒಂದು ಉದ್ದೇಶದಿಂದ ಇವತ್ತು ಅವರು ರಿಸೈನ್ ಮಾಡಿರ್ತಕ್ಕಂಥದ್ದು. ಎಲ್ಲೋ ಒಂದು ಕಡೆ ಒಂದು ತ್ಯಾಗವನ್ನು ಅವ್ರು ಮಾಡಿದ್ದಾರೆ. ಯಾರೇ ಚುನಾಯಿತ ಪ್ರತಿನಿಧಿ ಅವರು ನಾವು ಗೆಲ್ಲಬೇಕು ಅನ್ನೋ ಒಂದು ದೃಷ್ಟಿಯನ್ನು ಇಟ್ಕೊಂಡು ಕೆಲಸ ಮಾಡ್ತಕ್ಕಂಥದ್ದು. ಯಾರು ಕೂಡ ಚುನಾವಣೆಗೆ ನಿಂತ್ಕೊಂಡು ನಾನು ಸೋಲ್ಬೇಕು ಅಂತ ಯಾರು ಕೂಡ ಚುನಾವಣೆಗೆ ನಿಲ್ಲಲ್ಲ. ಅದೇ ರೀತಿ ಹುಣಸೂರು ಕ್ಷೇತ್ರಕ್ಕೂ ಕೂಡ ಎಷ್ಟು ಅನುದಾನ ಕೊಟ್ಟಿದ್ದಾರೆ ಅಂದರೆ 2 ವರ್ಷದಿಂದ ಏನು ಮಾಡೇ ಇಲ್ಲ ಅಂತ ಅವ್ರು ಹೇಳ್ತಾರಲ್ಲ. ನಮಗೂ 5 ವರ್ಷ BJP ಶಾಸಕನ, BJP ಸರ್ಕಾರ ಇತ್ತು, ನಾನು ಕಾಂಗ್ರೆಸ್ನಲ್ಲಿ ಶಾಸಕನಿದ್ದೆ. ಆಗ ನಾವು ಅನುದಾನ ತಂದು ಕೆಲಸ ಕಾರ್ಯಗಳು ಮಾಡಲಿಲ್ವಾ? ಇವತ್ತು ನಾವು ಸಹಕಾರ ಇಲಾಖೆಗೆ ನಾವು ಪ್ರಪ್ರಥಮ ಬಾರಿಗೆ ನಾವು ಕಾಲಿಟ್ಟಿದ್ದೀವಿ. ಖಂಡಿತವಾಗ್ಲೂ ತಾಲೂಕಿನಲ್ಲಿ ನಮ್ಮಲ್ಲಿ ಅತಿ ಹೆಚ್ಚು ನಂಬ್ಕೊಂಡಿರೋದೇ ಕೃಷಿ.
ಮೈಸೂರಿನಲ್ಲಿ MCDCC bank ಮತದಾನ ನಡೆದಿರುವಂಥದ್ದು. ಹೆಚ್ಚು ಕಾಂಗ್ರೆಸ್ ಪಕ್ಷದ ನಾಯಕರು ಈ ಸರಿ ಸ್ಪರ್ಧೆ ಮಾಡಿರೋದ್ರಿಂದ ಈ ಒಂದು ಫಲಿತಾಂಶ ಏನಿದೆ ಹೆಚ್ಚು ಕುತೂಹಲವನ್ನು ಕೆರಳಿಸಿರುವಂಥದ್ದು. ಈಗಷ್ಟೇ ಮತದಾನವನ್ನು ಮುಗಿಸಿ ಬಂದಿರುವಂತಹ ಅನಿಲ್ ಚಿಕ್ಕಮಾದು ಅವರು ಇವತ್ತು ನಮ್ಮೊಟ್ಟಿಗಿದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಹೋಗೋಣ. ಸರ್, ಮೊದಲಿಗೆ ಈ ಒಂದು ಚುನಾವಣೆ ಸರ್ ಬಹಳ ಹೈ ವೋಲ್ಟೇಜ್ ಚುನಾವಣೆ ಆಗಿದೆ, ಹೆಂಗಿದೆ ಸರ್ ಈಗ ಮತದಾನ ಮುಗ್ದಿದೆ?
ಖಂಡಿತವಾಗ್ಲೂ ಒಂದು ಒಳ್ಳೆಯ ರಿಸಲ್ಟ್ ನಮ್ಮ ತಾಲೂಕಿನಲ್ಲಿ ಬರ್ತದೆ. ಇಡೀ ಜಿಲ್ಲೆಯಾದ್ಯಂತ ಕಾಂಗ್ರೆಸ್ ಪಕ್ಷದ ಬೆಂಬಲಿತ ಅಭ್ಯರ್ಥಿಗಳಿಗೆ ಸಿಗ್ತದೆ. MCDCC bank ಸಹಕಾರ ಇಲಾಖೆಗೆ ಭಾಳ ಆಸೆಗಳನ್ನ ಇಟ್ಕೊಂಡು ನಾವು ಇಲ್ಲಿ ತನಕ ನಾವು ಬಂದಿದ್ದೀವಿ. ಕೆಲಸ ಮಾಡೋ ಒಂದು ಹುಮ್ಮಸ್ಸಿನಿಂದ ಯುವಕರಿಗೆ ಹೆಚ್ಚಿನ ರೀತಿ ಆದ್ಯತೆ ನೀಡಬೇಕು, ಕೃಷಿಯಲ್ಲಿ ಹೆಚ್ಚಿನ ರೀತಿ ಅವಕಾಶಗಳು ಸಿಗಬೇಕು, ಮತ್ತು ಯಾರ್ಯಾರು ಜಮೀನು ಮಾಡ್ತಾರೆ ಅವ್ರಿಗೆ ನೇರವಾಗಿ ಅವ್ರಿಗೆ ಸಾಲವನ್ನು ಕೊಡಿಸೋವಂಥ ಕೆಲಸ ಆಗಬೇಕು ಅನ್ನೋ ಉದ್ದೇಶದಿಂದ ನಾನು DCC ಬ್ಯಾಂಕಿಗೆ ಚುನಾಯಿತನಾಗಿ ಪ್ರತಿನಿಧಿಯಾಗಿ ಒಂದು ಅವಕಾಶವನ್ನು ನಮ್ಮ ತಾಲೂಕಿನ ಜನತೆ ಮಾಡಿಕೊಡ್ತಾರೆ ಅಂತ ನಂಬಿಕೆಯನ್ನು ನಾವು ಇಟ್ಕೊಂಡು ಇಲ್ಲಿ ತನಕ ನಾವು ಬಂದಿದ್ದೀವಿ.
ಈಗ ತಮ್ಮ ಕ್ಷೇತ್ರದಲ್ಲಿ ಸರ್ ಎಷ್ಟು ಮತದಾನ ಆಗಿದೆ, ಸಂಪೂರ್ಣವಾಗಿ ಆಗಿದೆಯಾ ಅಥವಾ ಇನ್ನೂ ನಡೆಯಬೇಕಾಗಿದೆಯಾ?
ಇಲ್ಲ, ಈಗ ಆಲ್ರೆಡಿ ಮುಗ್ದೋಗಿದೆ. 17 ಜನ ಮತದಾನವನ್ನು ಮಾಡಿದ್ದಾರೆ. ಬಹುತೇಕವಾಗಿ ನಮಗೆ ಭಾಳ ನಿರೀಕ್ಷೆ ಇದೆ, ವಿಶ್ವಾಸವಿದೆ. ಅತಿ ಹೆಚ್ಚು ಮತದಾನವನ್ನು ನಮಗೆ ಕೊಡ್ತಾರೆ ಅನ್ನೋ ಒಂದು ನಂಬಿಕೆಯನ್ನು ನಾವು ಇಟ್ಕೊಂಡು ಇವತ್ತು ನಾವು ಸಹಕಾರ ಇಲಾಖೆಗೆ ನಾವು ಪ್ರಪ್ರಥಮ ಬಾರಿಗೆ ನಾವು ಕಾಲಿಟ್ಟಿದ್ದೀವಿ. ಖಂಡಿತವಾಗ್ಲೂ ತಾಲೂಕಿನಲ್ಲಿ ನಮ್ಮಲ್ಲಿ ಅತಿ ಹೆಚ್ಚು ನಂಬ್ಕೊಂಡಿರೋದೇ ಕೃಷಿ. ನಮ್ಮ ತಾಲೂಕಲ್ಲಿ ಯಾವುದೇ ರೀತಿ ಫ್ಯಾಕ್ಟ್ರಿ ಆಗಲಿ, ಇಂಡಸ್ಟ್ರೀಸ್ ಆಗಲಿ ಯಾವುದೇ ರೀತಿ ಇಲ್ಲ. ನಾನು ಕೂಡ ಶಾಸಕನಾದ ನಂತರ ಪ್ರಯತ್ನ ಪಡ್ತಿದ್ದೀನಿ ತಾಲೂಕಿಗೆ ಇಂಡಸ್ಟ್ರೀಸ್ ತರಬೇಕು ಅಂತ. ಇವತ್ತು ಸರ್ಕಾರ ಇದೆ, ನಮ್ಮಲ್ಲಿ 3 ಜಲಾಶಯಗಳು ಬರ್ತದೆ, ಕಬಿನಿ, ತಾರ್ಕ, ನಗು. ಯಾಕಂದರೆ ನಮ್ಮಲ್ಲಿ ಕೃಷಿ ಆಧಾರಿತವಾಗಿಯೇ ನಮ್ಮ ತಾಲೂಕು ಅತಿ ಹೆಚ್ಚು ಕಾಟನ್ ಬೆಳೀತಾಯಿದ್ರು. ಈಗ ಶುಂಠಿ, ಬಾಳೆ ಈ ರೀತಿ ಅನೇಕ ಜನ ರೈತರು ಬೆಳೆಗಳನ್ನ ಬೆಳೀತಾ ಇದ್ದಾರೆ. ಅವ್ರಿಗೆ ಪ್ರೋತ್ಸಾಹವನ್ನು ಕೂಡ ನಾವು ಮಾಡಬೇಕಾಗ್ತದೆ. ಈ ನಿಟ್ಟಿನಲ್ಲಿ ಸಹಕಾರ ಇಲಾಖೆಯಿಂದ ಅವ್ರಿಗೆ ನೇರವಾಗಿ ಸಾಲವನ್ನು ಕೊಡಿಸ್ತಕ್ಕಂಥ ಕೆಲಸವನ್ನು ನಾವು ಮಾಡಿಕೊಡ್ತೀವಿ.
ನೀವೀಗ ಮೊದಲೇ ಹೇಳಿದ್ರಿ, ನಮ್ಮ ಪತ್ನಿಗೆ ಹೇಳ್ತೀನಿ, ನಾನು ಅಲ್ಲಿ ಕೆಲಸ ಮಾಡ್ತಾಯಿದ್ರು ನಮ್ಮ ಪತ್ನಿ, ಈ ಒಂದು ಬ್ಯಾಂಕ್ಗೆ ನಾನೇ ಡೈರೆಕ್ಟರ್ ಆಗಿ ಬರ್ತೀನಿ ಅಂತ ಹೇಳಿದ್ರಿ, ಇದೆಲ್ಲ ಒಂದು ಕಡೆ ನಿಜ ಆಗುತ್ತೆ ಅಂತ ಅನಿಸ್ತಾ ಇದೆ ಸರ್?
ಖಂಡಿತವಾಗ್ಲೂ, ಯಾಕಂದರೆ ಅವರು ಭಾಳ ನನ್ನ ಮದುವೆಗಿಂತ ಮುಂಚೆನೂ ಅವರು ಬ್ಯಾಂಕ್ ಮ್ಯಾನೇಜರಾಗಿ ಕೆಲಸ ಮಾಡ್ತಿದ್ದಂತಕ್ಕಂಥದ್ದು. ಒಂದು ಕಡೆ ಭಾಳ ಸೀನಿಯರ್ ಆಫೀಸರಾಗಿ, ಸೀನಿಯರ್ ಮ್ಯಾನೇಜರಾಗಿ ಅವರು ಹುದ್ದೆಯನ್ನು ಅಲಂಕರಿಸಿದರು. ಖಂಡಿತವಾಗ್ಲೂ ಇವತ್ತು ನಮಗೆ ಒಂದು ಒಳ್ಳೆಯದಾಗಬೇಕು ಅನ್ನೋ ಒಂದು ಉದ್ದೇಶದಿಂದ ಇವತ್ತು ಅವರು ರಿಸೈನ್ ಮಾಡಿರ್ತಕ್ಕಂಥದ್ದು. ಎಲ್ಲೋ ಒಂದು ಕಡೆ ಒಂದು ತ್ಯಾಗವನ್ನು ಅವ್ರು ಮಾಡಿದ್ದಾರೆ. ಅವ್ರಿಗೂ ಕೂಡ ನಿಮ್ಮ ಮುಖಾಂತರ ಅವ್ರಿಗೆ ಕೃತಜ್ಞತೆಗಳನ್ನ ಸಲ್ಲಿಸ್ತೀವಿ.
ಯಾಕಂದರೆ ಅಲ್ಲಿ ಒಂದಿಷ್ಟು ವ್ಯವಸ್ಥೆಗಳನ್ನು ನೋಡಿರ್ತಾರೆ ಸರ್, ಹೇಳ್ತಾ ಇದ್ದಾರೆ ನೀವು ಗೆಲ್ಲೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ ಅಂತ ಏನಾದರೂ ನಿಮಗೆ ಸಲಹೆಗಳನ್ನು ಕೊಡೋದಾಗಿರ್ಬೋದು?
ಇಲ್ಲ, ಆ ರೀತಿ ನಾವು ರಾಜಕಾರಣ ಆಗಲಿ ಮನೆಯಲ್ಲಿ ಚರ್ಚೆಗಳು ಮಾಡೋದು ಸ್ವಲ್ಪ ಕಡಿಮೆ. ರಾಜಕಾರಣ ವಿಷಯದಲ್ಲಿ ಬೆಳವಣಿಗೆಗಳಲ್ಲಿ ಅವ್ರಿಗೆ ಭಾಳ ಸಿದ್ದರಾಮಯ್ಯ ಸಾಹೇಬ್ರು ಕಂಡ್ರೆ ಭಾಳ ಅಭಿಮಾನಿ ಅವರು. ನಮಗಿಂತ ಹೆಚ್ಚಿನ ರೀತಿ ಒಂದು ಹೆಜ್ಜೆ ಸಿದ್ದರಾಮಯ್ಯ ಸಾಹೇಬ್ರು ಕಂಡ್ರೆ ಭಾಳಷ್ಟು ಅಭಿಮಾನವನ್ನು ಅವ್ರು ಇಟ್ಕೊಂಡಿರ್ತಕ್ಕಂಥದ್ದು. ಬ್ಯಾಂಕಲ್ಲಿ ವ್ಯವಸ್ಥೆಗಳ ಬಗ್ಗೆ ಇದುವರೆಗೂ ಅವ್ರು ಯಾವುದೇ ರೀತಿ ಚರ್ಚೆಗಳನ್ನ ಮಾಡಿಲ್ಲ. ನಮಗೆ ನಾವು ಕಲಿಯೋಕ್ಕೂ ಕೂಡ ಒಂದು 3-4 ತಿಂಗಳು ಟೈಮ್ ಬೇಕಾಗ್ತದೆ. ನಾವು ಕಳಿಸೋ MLA ಆದ್ರೂ ಕೂಡ ನಾನು 6 ತಿಂಗಳು ಬೇಕಾಗಿತ್ತು. ನಾನು ಯಾವ್ಯಾವ ಇಲಾಖೆಯಲ್ಲಿ ಏನೇನು ಬರ್ತದೆ, ಏನೇನು ಕೆಲಸ ಕಾರ್ಯಗಳು ಮಾಡ್ಬೋದು, ಒಬ್ಬರು ಶಾಸಕರಾದಮೇಲೆ ನಮ್ಮ ಕರ್ತವ್ಯ ಏನು ಅಂತ ಕಲ್ತ್ಕೊಳ್ಳೋಕ್ಕೆ ನನಗೆ 6 ಮಂತ್ ಟೈಮ್ ಬೇಕಾಗಿತ್ತು. ಈಗಾಗಲೇ 2 ಬಾರಿ ಅವಕಾಶ ಜನತೆ ಆಶೀರ್ವಾದ ಮಾಡಿದರೆ ಇಲ್ಲೂ ಕೂಡ ನಮಗೆ ಕಾಲಾವಕಾಶಗಳು ಒಂದು 3 ತಿಂಗಳನ್ನಾದ್ರು ಮಿನಿಮಮ್ ಬೇಕಾಗ್ತದೆ. ನಂತರ ಏನೇನು ಕಾರ್ಯರೂಪಕ್ಕೆ ತರಬೇಕಂದ್ರೆ ಸರ್ಕಾರ ಇದೆ. KN Rajanna ಅವರು ಕೂಡ ಸಹಕಾರ ಸಚಿವರಾಗಿರ್ತಕ್ಕಂಥದ್ದು, ಮಹಾದೇವಪ್ಪ ಸಾಹೇಬರು ಕೂಡ ಜಿಲ್ಲಾ ಉಸ್ತುವಾರಿ ಸಚಿವರು ಅಂತ, ಅದರಲ್ಲೂ ಕೂಡ ವಿಶೇಷವಾಗಿ ನಮ್ಮ ಜಿಲ್ಲೆಯಲ್ಲಿ ಸಿದ್ದರಾಮಯ್ಯ ಸಾಹೇಬರು ಇರ್ತಕ್ಕಂಥದ್ದು. ಅದರಿಂದ ನಮ್ಮ ತಾಲೂಕಿಗೆ ಭಾಳ ಹೆಚ್ಚಿನ ರೀತಿ ಅನುಕೂಲ ಆಗ್ತದೆ ಅನ್ನೋ ದೃಷ್ಟಿಯಿಂದನೂ ಕೂಡ ನಾನು ಚುನಾವಣೆಗೆ ಸ್ಪರ್ಧೆಯನ್ನು ಮಾಡಿರ್ತಕ್ಕಂಥದ್ದು.
ಸರ್, ಈಗ ವಿಪಕ್ಷಗಳು ಹೇಳ್ತಾರೆ ಈ ಒಂದು ಚುನಾವಣೆಯಲ್ಲಿ ಈ ಮತದಾರರಿಗೆ ಆಮಿಷ ಮತ್ತು ಆಸೆಗಳನ್ನ ಒಡ್ಡಿದ್ದಾರೆ ಅನ್ನೋ ಥರ ಹೇಳ್ತಾ ಇದ್ದಾರೆ, ಏನೋ ನಿಜ ಅನ್ಸುತ್ತಾ ಸರ್ ಇದು?
ಆ ರೀತಿ ಆಸೆ ಆಕಾಂಕ್ಷೆಗಳಲ್ಲಿ ಮೊದಲೆಲ್ಲ ಚುನಾವಣೆಗಳು ಮಾಡ್ತಿರ್ಲಿಲ್ವ, ನಡೀತಾ ಇರಲಿಲ್ವ? ಆಗ ಅವರೆಲ್ಲ ಗೆದ್ದು ಬರ್ತಿರ್ತಿರ್ಲಿಲ್ವ? ಅವರೆಲ್ಲ ಆ ರೀತಿ ಆಸೆ ಆಕಾಂಕ್ಷೆಗಳನ್ನೆಲ್ಲ ಮಾಡ್ಕೊಬರ್ತಿದ್ರಾ? ಆ ರೀತಿ ಏನು ಆಸೆ ಆಕಾಂಕ್ಷೆಗಳನ್ನ ಯಾರೂ ಹಿಂಸೆ ಮಾಡಿ ಅವ್ರಿಗೆ ಒತ್ತಾಯ ಮಾಡಿ ಮಾಡಲ್ಲ. ಯಾವುದೇ ಒಂದು ಚುನಾವಣೆ ಪ್ರಕ್ರಿಯೆ ನಡೆದಂಥ ನಮ್ಮ ಕಡೆ ಇರಬೇಕು ಅನ್ನೋದು ಕೂಡ ಎಲ್ಲ ಶಾಸಕರುಗಳು ಬಯಸ್ತಕ್ಕಂಥದ್ದು. ಯಾರೇ ಚುನಾಯಿತ ಪ್ರತಿನಿಧಿ ಅವರು ನಾವು ಗೆಲ್ಲಬೇಕು ಅನ್ನೋ ಒಂದು ದೃಷ್ಟಿಯನ್ನು ಇಟ್ಕೊಂಡು ಕೆಲಸ ಮಾಡ್ತಕ್ಕಂಥದ್ದು. ಯಾರು ಕೂಡ ಚುನಾವಣೆಗೆ ನಿಂತ್ಕೊಂಡು ನಾನು ಸೋಲ್ಬೇಕು ಅಂತ ಯಾರು ಕೂಡ ಚುನಾವಣೆಗೆ ನಿಲ್ಲಲ್ಲ. ಎಲ್ಲರೂ ಕೂಡ ನಾವು ಗೆಲ್ಲಬೇಕು ಅಂತ ಚುನಾವಣೆಗೆ ನಾವೆಲ್ಲರೂ ಕೂಡ ಭಾಗವಹಿಸ್ತೀವಿ. ಆದ್ದರಿಂದ ಯಾವುದೇ ರೀತಿ ಆಸೆ ಆಕಾಂಕ್ಷೆಗಳು ಇಲ್ದಿರೆ ಅವರ ವೈಯಕ್ತಿಕವಾಗಿ ನಮಗೆಲ್ಲರಿಗೂ ಕೂಡ ಮತವನ್ನು ಚಲಾಯಿಸ್ತಕ್ಕಂಥ ಹಕ್ಕು ಅವ್ರಿಗೂ ಕೂಡ ಇರ್ತಕ್ಕಂಥದ್ದು.
ಈಗ ಅನಿಲ್ ಚಿಕ್ಕಮಾದು ಅವರು ಹೆಚ್ಚಾಗಿ ರೈತರನ್ನ ಅವ್ರನ್ನ ಒಂದು ಹಿತದೃಷ್ಟಿಯಿಂದ ನಿಂತಿರೋದು ಎಲೆಕ್ಷನ್ಗೆ ಅಂತ.
100%. ಇವಾಗ ಆಲ್ರೆಡಿ ನಮ್ಮ ತಾಲೂಕಿನಲ್ಲಿ ಶಾಸಕರಾದ ಮೇಲೆ ನಾವೇನೇನು ಕೆಲಸ ಕಾರ್ಯಗಳನ್ನ ಮಾಡ್ಬೋದು, ಸರ್ಕಾರದಿಂದ ಬರ್ತಕ್ಕಂಥ ಸವಲತ್ತನ್ನ ನೇರವಾಗಿ ತಲುಪಿಸ್ಬೋದು. ಆದರೆ ಇಲ್ಲಿ ಅವಕಾಶಗಳು ಅವರಲ್ಲಿ ಮಕ್ಕಳು ಯಾರ್ಯಾರು ಓದಿರ್ತಕ್ಕಂಥವ್ರು ವಿದ್ಯಾವಂತರಿದ್ದರೆ ನಮ್ಮ DCC ಬ್ಯಾಂಕಲ್ಲಿ ಏನಾದ್ರು ಕಾಲ್ ಫಾರ್ ಆದಂಥ ಸಂದರ್ಭದಲ್ಲಿ ಅವ್ರಿಗೆ ಸೇರಿಸ್ತಕ್ಕಂಥ ಕೆಲಸನೂ ಕೂಡ ಅವಕಾಶಗಳು ಸಿಗ್ತದೆ. ನಂತರ ಹೆಚ್ಚಿನ ರೀತಿ ನಮ್ಮ ತಾಲೂಕಿಗೆ ಸಾಲವನ್ನು, ಯಾಕಂದರೆ ನಮ್ಮಲ್ಲಿ ಸುಮಾರು ಸೊಸೈಟಿಗಳವೆ, ಸುಮಾರು 30-36 ಸೊಸೈಟಿಗಳು ಬರ್ತದೆ ಟೋಟಲಾಗಿ, ಓವರಾಲ್ ಆಗಿ 30 ಸೊಸೈಟಿಗಳು ಬರ್ತದೆ. ಅದೇ ಈಗ ಆಲ್ರೆಡಿ 17 ಸೊಸೈಟಿ ಎಲಿಜಿಬಲ್ ಐತೆ, ಇನ್ನು ಬೇರೆ ಬೇರೆ ಸೊಸೈಟಿಗಳು ಎಲಿಜಿಬಲ್ ಇಲ್ಲ. ಅವಕ್ಕೆಲ್ಲ ಹಣವನ್ನು ಕಟ್ಟಿಸ್ಕೊಂಡು ರೈತರು ವಸೂಲಾತಿಯನ್ನು ಮಾಡಿಸ್ಕೊಂಡು ಕಟ್ಟಿಸ್ಕೊಂಡ್ರೆ ನೇರವಾಗಿ ಬೇರೆ ಬೇರೆ ಸಾಲಗಳು, ಬೆಳೆ ಸಾಲ ಇರ್ಬೋದು, ಹಸು ಸಾಲ ಇರ್ಬೋದು, ಕುರಿ ಸಾಲ ಇರ್ಬೋದು, ಮೇಕೆ ಸಾಲ ಎಲ್ಲನೂ ಕೂಡ ಕೊಡ್ತಕ್ಕಂಥ ಅವಕಾಶಗಳು ಇರ್ತದೆ. ಅದರಿಂದ ಅತಿ ಹೆಚ್ಚು ರೈತರಿಗೆ ಅನುಕೂಲ ಆಗೋ ದೃಷ್ಟಿಯಿಂದಲೂ ಕೂಡ ನಾನು ಈ ಚುನಾವಣೆಗೆ ಸ್ಪರ್ಧೆಯನ್ನು ಮಾಡಿರ್ತಕ್ಕಂಥ.
ಇದನ್ನು ಹೊರತುಪಡಿಸಿ ಸರ್, ಕಾಂಗ್ರೆಸ್ ಶಾಸಕರೇನಿದ್ದಾರೆ ಅವರೆಲ್ಲ ಅಸಮಾಧಾನಗೊಂಡಿದ್ದಾರೆ ಅನ್ನೋ ಮಾತುಗಳು ಬರ್ತಾ ಇದೆ. ನಿಮ್ಮ ಪಕ್ಷದಲ್ಲಿ ಸರ್ ಎಲ್ಲ ಶಾಸಕರು ಒಗ್ಗಟ್ಟಾಗಿದ್ದೀರಾ ಅನ್ನೋದು ಸರ್?
100%ಕ್ಕೆ 100ಕ್ಕೆ 100ರಷ್ಟು ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿರ್ತಕ್ಕಂಥದ್ದು. ಅನುದಾನ ವಿಚಾರದಲ್ಲಿ ಯಾವುದೇ ರೀತಿ ತಾರತಮ್ಯ ಆಗಿಲ್ಲ. ನಮಗೂ ಕೂಡ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರು 4 ಬಾರಿ ನಮ್ಮ HD ಕೋಟೆ ತಾಲೂಕಿಗೆ ಬಂದಿರತಕ್ಕಂಥದ್ದು. ಮೊದಲನೇ ಬಾರಿ ಬಂದಾಗ 500 ಕೋಟಿ ರೂಪಾಯಿ ಅಷ್ಟು ಗುದ್ಲಿ ಪೂಜೆಯನ್ನು ಮಾಡಿರ್ತಕ್ಕಂಥದ್ದು, ಬಾಗಿನ ರಪ್ಸಿರ್ತಕ್ಕಂಥದ್ದು. ಬೃಂದಾವನ್ ಗಾರ್ಡನ್ ಕೂಡ ಈಗ ಆಲ್ರೆಡಿ PPT ಮಾಡೆಲಲ್ಲಿ ನಾವು ರೆಡಿ ಮಾಡ್ತಾ ಇದ್ದಾರೆ DK Shivakumar ಸಾಹೇಬರು ಮತ್ತು ಸಿದ್ದರಾಮಯ್ಯ ಸಾಹೇಬರು. ಕಳೆದ ಬಾರಿ ಬಂದಾಗ 170 ಕೋಟಿ ಗುದ್ಲಿ ಪೂಜೆನ ಮಾಡಿಸಿ ಟೋಟಲಾಗಿ 670 ಕೋಟಿಯಷ್ಟು ಅನುದಾನವನ್ನು ಸಿದ್ದರಾಮಯ್ಯ ಸಾಹೇಬರು ಹೆಗ್ಗಡದೇವನಕೋಟೆ ತಾಲೂಕಿಗೆ ಕೊಟ್ಟಿದ್ದಾರೆ. ಅದರಿಂದ ಯಾವುದೇ ರೀತಿ ನಮಗಿಲ್ಲಿ ಅಸಮಾಧಾನ ಆಗಲಿ, ಯಾಕಂದರೆ ನಮ್ಮ ಪಕ್ಷದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರು, DK Shivakumar ಸಾಹೇಬರು, ಖರ್ಗೆ ಸಾಹೇಬರು ಎಲ್ಲರೂ ಕೂಡ ಒಂದು ಹೊಂದಾಣಿಕೆಯಿಂದ ಕ್ಷೇತ್ರದಲ್ಲಿ ನಮ್ಮ ನಮ್ಮ ಕೆಲಸ ಕಾರ್ಯಗಳನ್ನ ಹೆಚ್ಚಿನ ರೀತಿ ಅನುದಾನ ತರ್ತಕ್ಕಂಥ ಕೆಲಸವನ್ನು ನಾವೆಲ್ಲರೂ ಕೂಡ ಮಾಡ್ತಿದ್ವಿ. ಆದರೆ ಮಾನ್ಯ ಮುಖ್ಯಮಂತ್ರಿಗಳು ಸ್ಪಂದಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಅದೇ ರೀತಿ ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡ ಸಹಕಾರವನ್ನು ನಮ್ಮೆಲ್ಲರಿಗೂ ಕೂಡ ನೀಡ್ತಾ ಇದ್ದಾರೆ.
ಯಾಕಂದರೆ ತಾರತಮ್ಯ ಮಾಡ್ತಾರೆ ಶಾಸಕರಿಗೆ ಮಾತ್ರ, ಅಂದರೆ ಕಾಂಗ್ರೆಸ್ ಶಾಸಕರಿಗೆ ಮಾತ್ರ ಅನುದಾನ ಕೊಡ್ತಾ ಇದ್ದಾರೆ, ಬೇರೆ ಶಾಸಕರುಗಳಿಗೆ ಕೊಡ್ತಾ ಇಲ್ಲ, ಬೇರೆ ಪಕ್ಷದವ್ರಿಗೆ ಒಂದು ತಾರತಮ್ಯ ಮಾಡ್ತಾ ಇದ್ದಾರೆ ಸಿದ್ದರಾಮಯ್ಯನವರು ಅನ್ನೋ ಮಾತು ಹೇಳ್ತಾರೆ.
ಖಂಡಿತವಾಗ್ಲೂ ಇಲ್ಲ. ಸಂವಿಧಾನ ಪ್ರಕಾರ ಏನೇನು ಆ ಶಾಸಕರುಗಳಿಗೆ ಅನುದಾನ ಕೊಡಬೇಕು. ಈಗ ಎಕ್ಸಾಂಪಲ್ GT ದೇವೇಗೌಡರಿಗೆ ಚಾಮುಂಡೇಶ್ವರಿ ಕ್ಷೇತ್ರಕ್ಕೆ ಎಷ್ಟು ಅನುದಾನ ಬಂದಿದೆ ಅಂತ ಅವ್ರ ಕಡೆನೇ ಲೆಕ್ಕ ಹಾಕ್ಸಿ ನೀವು. ಅದೇ ರೀತಿ ಹುಣಸೂರು ಕ್ಷೇತ್ರಕ್ಕೂ ಕೂಡ ಎಷ್ಟು ಅನುದಾನ ಕೊಟ್ಟಿದ್ದಾರೆ ಅಂದರೆ 2 ವರ್ಷದಿಂದ ಏನು ಮಾಡೇ ಇಲ್ಲ ಅಂತ ಅವ್ರು ಹೇಳ್ತಾರಲ್ಲ. ನಮಗೂ 5 ವರ್ಷ BJP ಶಾಸಕನ, BJP ಸರ್ಕಾರ ಇತ್ತು, ನಾನು ಕಾಂಗ್ರೆಸ್ನಲ್ಲಿ ಶಾಸಕನಿದ್ದೆ. ಆಗ ನಾವು ಅನುದಾನ ತಂದು ಕೆಲಸ ಕಾರ್ಯಗಳು ಮಾಡಲಿಲ್ವಾ? ಕೆಲಸ ಕಾರ್ಯಗಳು ಮಾಡಿದ್ದಕ್ಕೆ ನನಗೆ 2ನೇ ಬಾರಿ ತಾಲೂಕಲ್ಲಿ ಅವಕಾಶ ಸಿಕ್ಕಿರ್ತಕ್ಕಂಥದ್ದು. 4 ವರ್ಷ BJP ಸರ್ಕಾರ ಇತ್ತು, ಅಲ್ಲಿ ತಾರತಮ್ಯ ಆಗಲಿಲ್ವ? ನಾವು ತಂದಿದ್ದೀವಿ, ಒಂದು ವಿಶ್ವಾಸವನ್ನು ಪಡೆದುಕೊಂಡು ಸಚಿವರ ಹತ್ರ ಮಾತಾಡಿ ಕೇಳಿಕೊಂಡು ತರ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತಿದ್ದೀವಿ. ಆ ರೀತಿ ತಂದು ಕೆಲಸ ಕಾರ್ಯಗಳು ಮಾಡಿದ್ರೆ ಖಂಡಿತವಾಗ್ಲೂ ಸಿದ್ದರಾಮಯ್ಯ ಸಾಹೇಬರು ಕಾಂಗ್ರೆಸ್ ಅವ್ರಿಗೆ ಹೆಚ್ಚಿನ ರೀತಿ ಒಂದು ಕೈ ಜಾಸ್ತಿ ಕೊಟ್ಟರೆ ಅದರಲ್ಲಿ ಏನು ಬರ್ತದೆ 60-70% JDSಗೂ ಮತ್ತು BJPಗೂ ಕೂಡ ಕೊಡ್ತಾ ಇರ್ತಕ್ಕಂಥದ್ದು. ಬೆಂಗಳೂರಲ್ಲೆಲ್ಲ ನೀವು ವಿಚಾರಿಸ್ಬೋದು, ಭಾಳ ಜನ ಶಾಸಕರುಗಳಿಗೂ ಕೂಡ ಅನುದಾನಗಳು ಸಿಕ್ಕಿದೆ, ಈ ಭಾಗದಲ್ಲೂ ಕೂಡ ಸಿಕ್ಕಿದೆ.
ಇವರು ಆಡಳಿತ
ಎಲ್ರಿಗೂ ಕೂಡ ಇಲ್ಲಿ ಸಮಾನತ್ವವಾಗಿಕ್ಕಿಂತ ಒಂದು ಹೆಜ್ಜೆ ಪಕ್ಷ ಅಂದಮೇಲೆ ಒಂದು ಹೆಜ್ಜೆ ಕಾಂಗ್ರೆಸ್ ಪಕ್ಷದವ್ರು ಕೊಡ್ತಾರೆ ಖಂಡಿತವಾಗ್ಲೂ. ಇದು ಎಲ್ಲ ಪಕ್ಷದಲ್ಲೂ ಸರ್ವೇ ಸಾಮಾನ್ಯ.
ಅದೇ ರೀತಿ ಒಂದು ಪರ್ಸೆಂಟೇಜ್ ಆಫ್ 1% ಕಡಿಮೆ, 2% ಕಡಿಮೆ ಆಗ್ಬೋದು ಅನುದಾನಗಳು ಬೇರೆ ಪಕ್ಷದ ಶಾಸಕರಿಗೆ ಅಷ್ಟೇ.
ಕೊನೆಯದಾಗಿ ಸರ್, ಈ ಒಂದು ಸಹಕಾರ ಬ್ಯಾಂಕ್ ಚುನಾವಣೆಯಲ್ಲಿ ತಾವು ಗೆದ್ದರೆ ತಮ್ಮ ರೈತರಿಗಾಗಿರ್ಬೋದು ಅಥವಾ ನಿಮ್ಮ ಮತದಾರರಿಗಾಗಿರ್ಬೋದು ಏನು ಹೇಳಕ್ಕೆ ಬಯಸ್ತೀರ ಅನ್ನೋದು?
ಖಂಡಿತವಾಗ್ಲೂ ನನಗೆ ಈ ಬಾರಿ ಚುನಾವಣೆಗೆ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ನನಗೆ ಎಲ್ಲರೂ ಕೂಡ ನಮ್ಮ ತಾಲೂಕಿನ ಜನತೆ ಸಹಕಾರವನ್ನು ಕೊಟ್ಟಿದ್ದಾರೆ. ಎಲ್ರಿಗೂ ನಮ್ಮ ತಾಲೂಕಿನ ರೈತ ಬಾಂಧವರಿಗೆ, ನಮ್ಮ ಮತದಾರ ಬಂಧುಗಳಿಗೆ, ನಮ್ಮ ಕ್ಷೇತ್ರದ ಜನತೆಗೆ ನನ್ನ ತುಂಬ ಹೃದಯದಿಂದ ಅವ್ರಿಗೆ ಧನ್ಯವಾದಗಳನ್ನ ತಿಳಿಸ್ತೇನೆ.
Thank you sir. ಇದಿಷ್ಟು ಶಾಸಕರಾಗಿರುವಂತಹ ಅನಿಲ್ ಚಿಕ್ಕಮಾದು ಅವರ ಮಾತಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಚೇತನ್ ಎಸ್, Namma TV Mysuru.